ಓಂ ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ವರಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಮ್ಮ ಕಾರ್ಯಕ್ರಮವನ್ನು ಸ್ವಾಹಾದವರು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಭಾಳ ವಿಶೇಷವಾಗಿ ಎಲ್ಲ ಪೂಜಾ ಸಾಮಗ್ರಿಗಳನ್ನು ದೊರೆತಕ್ಕಂಥದ್ದು ಈ ಸ್ವಾಹಾದ ತತ್ವ. ಅಂದರೆ ಸ್ವಾಹ ವಿಶೇಷವಾಗಿರ್ತಕ್ಕಂಥ ಏನಪ್ಪ ಅಂತಂದರೆ ಈ ಪೂಜಾ ಸಾಮಗ್ರಿಗಳಿಗೆ ಏಕೈಕವಾಗಿರ್ತಕ್ಕಂಥ ಸ್ಟೋರ್. ಎಲ್ಲ ವಿಧವಾಗಿರ್ತಕ್ಕಂಥ ಒಂದು ಪೂಜಾ ಸಾಮಗ್ರಿಗಳು ಸಿಗುತ್ತೆ. ಕೆಳಗಿನ ವೆಬ್ಸೈಟ್ಗೆ ತಾವು ಆ ಕ್ಲಿಕ್ಕನ್ನು ಮಾಡೋದ್ರಿಂದ ಯೂಶ್ವಲಿ ನಿಮ್ಗೆ ಏನೇನು ಪ್ರಾಡಕ್ಟ್ ಬೇಕು ಎಲ್ಲ ಪೂಜಾ ಸಾಮಗ್ರಿಗಳ ಐಟಮು ಸಿಗುತ್ತೆ. ಅಲ್ಲಿ ನೋಡ್ಕೊಳ್ಳಿ, ಕೊಂಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. It's a very genuine product, ಒಳ್ಳೆಯದಾಗುತ್ತೆ. So ನಾನು ಪ್ರತಿಯೊಂದು ರಾಶಿಯವರ ಶತ್ರುಗಳ ಭಾವ, ಅದರಿಂದ ಹೇಗೆ ಕಷ್ಟಗಳು ಪ್ರಾಪ್ತಿಯಾಗ್ತದೆ, ಅದರಿಂದ ಹೇಗೆ ನಷ್ಟಗಳಾಗ್ತದೆ, ಅಫ್ಕೋರ್ಸ್ ನನ್ನ ಒಂದು ಥಾಟ್ಸ್ ಇಟ್ಕೊಂಡು ಮಾಡಿದ್ದೀನಿ. ನಿಮ್ಮೆಲ್ಲರ ರೆಸ್ಪಾನ್ಸು ತುಂಬ ಪಾಸಿಟಿವ್ ಆಗಿದೆ. ಜೊತೆಗೆ ಅದು ಏನು ಸತ್ಯತೆ ಇದೆ ಅದನ್ನು ತಿಳಿಸಿದ್ದೀನಿ. ಅನ್ಯತಃ ಯಾರು ಕೆಟ್ಟದಾಗಿ ಭಾವಿಸ್ಕೋಬೇಡಿ. ನಾನೊಂದು ರೂಢಾಗಿ ಮಾತಾಡಿರ್ಬೋದು ನಿಮಗೆ. ನಿಮ್ಮಲ್ಲಿ ಏನು ಸಮಸ್ಯೆ ಇದೆ ಅದನ್ನು ನಾನು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಅದು ನಿಮಗೆ ಅಫ್ಕೋರ್ಸ್ ಯಾವಾಗ ನಾವು ಧನಾತ್ಮಕವಾಗಿ ಸಕಾರಾತ್ಮಕವಾಗಿ ಯೋಚನೆ ಮಾಡ್ತೀವೋ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಿ ಕಾಣುತ್ತೆ. ನನ್ನಲ್ಲಿ ಈ ನ್ಯೂನತೆ ಇದೆ, ನನ್ನಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಹೇಗೆ ನನಗೆ ಒಳ್ಳೆಯದಾಗುತ್ತೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದಲ್ವಾ, ಹೌದಲ್ವೋ? ಮ್ಯಾಕ್ಸಿಮಮ್ ಎಲ್ಲರಿಗೂ ತಮ್ಮ ತಪ್ಪಿನ ಅರಿವಾಗಿ ಸುಖ ಬಾಳ್ವೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ನೀವು ಅನ್ಯತಃ ಬೇರೆ ತರಹ ಭಾವಿಸ್ಕೋಬೇಡಿ. ಬಟ್ ಇವತ್ತಿನ ಒಂದು ವಿಡಿಯೋದಲ್ಲಿ ಮಕರ ರಾಶಿಯವರಿಗೆ ಶತ್ರು ಯಾರು, ಇದರಿಂದ ಬರ್ತಕ್ಕಂಥ ಸಂಕಷ್ಟಗಳೇನು, ಆ ಸಂಕಷ್ಟದಿಂದ ನಷ್ಟಗಳು ಹೇಗೆ ಬರ್ತದೆ, this most important video, ನೋಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಹೆಲ್ಪ್ ಆಗ್ತಕ್ಕಂಥ ವಿಡಿಯೋನೇ ನಾನು ಮಾಡ್ತಾ ಇದ್ದೇನೆ. ಮಕರ ರಾಶಿ ಶನಿಯ ತತ್ವ, ಅದರಲ್ಲೂ ದಶಮ ಸ್ಥಾನ. ನಾನು ಒಂದು ವಿಚಾರ, ಮಕರ ರಾಶಿಯವರು ಸಾಧ್ಯವಾದಷ್ಟು ಧಾರ್ಮಿಕತೆಯನ್ನು ಬೆಳೆಸ್ಕೊಳ್ಳಿ. ಯಾವಾಗ ನೀವು ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀರೋ ಖಂಡಿತವಾಗಿ ನಿಮ್ಮ ಧರ್ಮ ನಿಮ್ಮನ್ನು ಉಳಿಸುತ್ತೆ. ನಾನು ಒಂದು ವಿಚಾರ ಮಕರ ರಾಶಿಯವ್ರಿಗೆ ಹೇಳ್ತಕ್ಕಂಥದ್ದು, ನಿಮ್ಮ ಸ್ವಾರ್ಥ ಬುದ್ಧಿನೇ ನಿಮಗೆ ಶತ್ರು, ತಿಳ್ಕೊಳ್ಳಿ ಹೇಳ್ತೀನಿ. It's a very very precising calculation, ಅನ್ಯತಃ ತಪ್ಪಾಗಿ ತಿಳ್ಕೊಬೇಡಿ. ಇಲ್ಲಿ ಆರರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿ. ಆರರ ಸ್ಥಾನ ಯಾವುದಿದ್ದಾನೆ? ಬುಧ. 3 ಮತ್ತು 6 ಅಧಿಪತ್ಯ ಆಗಿರ್ತಕ್ಕಂಥದ್ದು ಬುಧ.
ಈ ಬುಧ ಅಲ್ಲಿ ಶತ್ರು ಸ್ಥಾನವನ್ನು ವೀಕ್ಷಣೆ ಮಾಡಿಕೊಳ್ಳಿ. ಈ ಶತ್ರು ಸ್ಥಾನ ಯಾರು? ಚಂದ್ರ. ಚಂದ್ರ ಸಿಕ್ತಾನಲ್ಲಿ ಎಲ್ಲಿ ನಾವು ಮಿಥುನ ರಾಶಿಯನ್ನು ವೀಕ್ಷಣೆ ಮಾಡಿದಾಗ ಶತ್ರುಭಾವ, ಶತ್ರುಗ್ರಹ ಅಂತ ನೋಡ್ತೀವಿ. ಅಲ್ಲಿ ಶತ್ರು ಚಂದ್ರ ಆಡಳಿತ ಮಾಡುತ್ತೆ. ತಮ್ಮ ಮನಸ್ಥಿತಿ, ಸ್ವಾರ್ಥತೆ, ಸಪ್ತಮ ಸ್ಥಾನ, ಎದುರಾಳಿಯ ಸ್ಥಾನ, ಎದುರಾಳಿ ನೋಡ್ತಕ್ಕಂಥದ್ದು ಸ್ವಾರ್ಥ ಬುದ್ಧಿ. ಈ ಆರೇ ಇಂಪಾರ್ಟೆಂಟ್. ಯಾಕೆ ಭಾಳ ಮುಖ್ಯವಾಗಿ ತ್ರಿಕ್ಸ್ಥಾನಗಳು ಅಂತ ನಮ್ಮ ಪರಾಶರರು ಕೊಟ್ಟರು. 6, 8, 12ರ ಸ್ಥಾನ. 8 ಏನು ಅನ್ನೋನಾಗಿ ಬರ್ತಕ್ಕಂಥ ಸಮಸ್ಯೆಗಳು. ಮಕರ ರಾಶಿ, ಶನಿಯ ತತ್ವ, ದಶಮ ತತ್ವ, ಅಹಂ ಇರ್ತಕ್ಕಂಥ ತತ್ವ, ನನ್ನದೇ ಆಧಿಪತ್ಯ ನಡಿಬೇಕು ಅಂತಕ್ಕಂಥ ತತ್ವ. ಹಾಗೆ ನೀವೊಂದು ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ನೋಡ್ಕೊಳ್ಳಿ, ಅವ್ರಿಗೆ ಏನು ಗೊತ್ತೇ ಇಲ್ಲ ಅಂತ ಇರ್ತದೆ. ಆದರೆ ಮಹಾಜ್ಞಾನಿಗಳು, ಮಹಾಜ್ಞಾನಿಗಳು. ಅದನ್ನು ನೀವು ಅಬ್ಸರ್ವ್ ಮಾಡಿ ನೋಡಿ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಸುಮ್ಮ ಭಾಳ ಸೈಲೆಂಟಾಗಿರ್ತಾರೆ, ಆದರೆ ಅಷ್ಟೇ ಜ್ಞಾನವಂತರು ಕೂಡ. ಎಲ್ಲ ವಿಚಾರದಲ್ಲೂ ದೂರದಲ್ಲೇ ನಿಮ್ಮನ್ನು ನೋಡಿ ಅನಲೈಸ್ ಮಾಡ್ತಕ್ಕಂಥ ಕೇಪಬಿಲಿಟಿ ಇರುತ್ತೆ. ಓ, ಏನೋ ಕೇಳಕ್ಕೆ ಬರ್ತಾ ಇದ್ದಾನೆ, ನಾನಿಲ್ಲೇ ತಪ್ಪಿಸ್ಕೋಬೇಕು ಅಂತಕ್ಕಂಥದ್ದು ಇರುತ್ತೆ. ಆದರೆ ಕೆಲವೊಬ್ಬರಲ್ಲಿ ಕೆಲವೊಂದು ವಿಭಿನ್ನವಾಗಿರ್ತಕ್ಕಂಥ ಅತಿ ಮಾತುಗಳಿರುತ್ತೆ, ಕೆಲವರು ಮಾತುಗಳೇ ಕಡಿಮೆ ಇರ್ತಕ್ಕಂಥದ್ದು, ಆಯಾ ಒಂದು ಭಾವಗಳ ಮೇಲೆ ಇರ್ತಕ್ಕಂಥದ್ದು ಇರುತ್ತೆ. ನೋಡ್ಕೊಳ್ಳಿ, ಇಲ್ಲಿ ಮಕರ ರಾಶಿಯವ್ರಿಗೆ ಶತ್ರುವಿನ ಬಗ್ಗೆ ಮಾತಾಡ್ತಿದ್ವಿ. ಶತ್ರು ಹೇಗೆ ಉತ್ಪತ್ತಿ ಆಗ್ತದೆ ನೋಡಿ. 6ರ ಸ್ಥಾನ ಮಿಥುನ ರಾಶಿ, 3 ಮತ್ತು 6 ಅಧಿಪತ್ಯ ಆಗಿರ್ತಕ್ಕಂಥದ್ದು ಬುಧ. ಹಾಗೆ ಸ್ವಾರ್ಥ, ನಾವು ಸ್ವಾರ್ಥತೆ ನಿಮ್ಮ ಶತ್ರು ಅಂತ ಕೂಡ ಹೇಳಿಬಿಟ್ಟೆ. ನಿರ್ಗಳವಾಗಿ ಈ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಮಾತಾಡೋದು ಕಡಿಮೆ. ಅದರಿಂದ ಯೂಶಲಿ ಏನಾಗ್ತದೆ ಅಂದರೆ, ಕೆಲವರಲ್ಲಿ ನಿಮ್ಮ ಮೇಲಿನ ಅಭಿಪ್ರಾಯಗಳು ಅಡ್ವರ್ಸಿವ್ ಆಗಿ ಪರಿಣಾಮ ಬೀರ್ತದೆ, ಅಂದರೆ ನಕಾರಾತ್ಮಕವಾಗಿರ್ತಕ್ಕಂಥ ಪರಿಣಾಮ ಬೀರುತ್ತೆ. ಅಫ್ಕೋರ್ಸ್ 200% ಸತ್ಯ ಕೂಡ. ಕೆಲವರು ಗಡತ್ತು, ಜಾಸ್ತಿ ಗಡತ್ತಿರ್ತದೆ, ಏನು ಐ ಬಾಯ್ಲೆ, ಇವೆಲ್ಲ ನಿಮಗೆ ಶತ್ರುಗಳನ್ನು ಹುಟ್ಟಾಕ್ತದೆ. 100% ಸತ್ಯ ಕೂಡ. ನನ್ನ ವಿಡಿಯೋಸ್ನ ನೀವೇನಾದರೂ ನೋಡ್ತಾ ಇದ್ದರೆ ಖಂಡಿತ ನನ್ನ ಬೈದರೂ ಪರವಾಗಿಲ್ಲ, ನಿಮ್ಮಲ್ಲಿನ ಬದಲಾವಣೆಗಳನ್ನು ಮಾಡಿಕೊಳ್ಳಿ. You must remove the egoistic nature and talk with frequently. ಅಂದರೆ ನೀವು ಮಾತಾಡ್ಬೇಕಾದ್ರೆ ನಿರ್ಗಳತೆಯಿಂದ ಮಾತಾಡಿ, ಮನಸ್ಸು ಬಿಚ್ಚಿ ಮಾತಾಡಿ. ಖಂಡಿತವಾಗಿ ನಿಮ್ಮ ಶತ್ರುವಿನ ಸ್ಥಾನ ನಿಶೇಷವಾಗ್ತಕ್ಕಂಥದ್ದು ಇರ್ತದೆ. ನನ್ನ ಮಾತನ್ನು ಸರಿಯಾಗಿ ತಗೊಳ್ಳಿ. ನೋಡಿ, ಅಲ್ಲಿಂದ ಅಷ್ಟಮ ಸ್ಥಾನವನ್ನು ನೋಡ್ಕೊಳ್ಳೋದಾದರೆ 6, 8ರ ಸ್ಥಾನ ನೋಡಿ, ಯಾರು ಸಿಂಹರಾಶಿ ಅಧಿಪತ್ಯ, ಅಲ್ಲಿ ಶತ್ರು ಭಾವನೆ ಶನಿ. ನಿಮಗೆ ನೀವೇ ಶತ್ರುಗಳು, ಹೌದಲ್ವೋ?
ಮ್ಯಾಕ್ಸಿಮಮ್ ಅಷ್ಟೇ ಸತ್ಯ. ಪಂಚಮಾಧಿಪತಿಯಾಗಿರ್ತಕ್ಕಂಥದ್ದು ಅಲ್ಲೂ ಶತ್ರು ಯಾರು? ಶುಕ್ರ. ನಿಮ್ಮ ಜ್ಞಾನ ಸರಿಯಾಗಿಟ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ನೋಡಿ, ನಿಮ್ಮಿಂದ ಏರು ಶತ್ರು ಅಂದರೆ ನೋಡಿ, ಸಾಲ, ರಂಧ್ರ ಭಾವ, ಆರೋಗ್ಯ ಭಾವ ಇವೆಲ್ಲ ಹೇಳ್ತೀವಿ. ಬರೀ ಶತ್ರು ಅಂದ ಕ್ಷಣಕ್ಕೆ ನಿಮಗೆ ನಾನಾ ರೀತಿಯಾದಂಥ ಒಂದು ವ್ಯಾಖ್ಯಾನಗಳನ್ನು ಮಾಡ್ಬೋದು ನಾವು. ಇದರಿಂದ ಸಮಸ್ಯೆಗಳು ಎಲ್ಲಿ ಉದ್ಭವ ಆಗ್ತದೆ ನೋಡ್ಕೊಳ್ಳಿ. ಎಲ್ಲಿ ನೋಡಿ, ಈ ಥರದ ಆಟಿಟ್ಯೂಡ್ಸಿಂದ, ಅಹಮ್ಮಿಂದ. ಕೆಲವೊಂದು ಬಾರಿ ಮಾತಾಡ್ದಲೇ ಇದ್ದಾಗಲೂ ಶತ್ರುಗಳು ಉದ್ಭವ ಆಗ್ತದೆ. ನಿರ್ಗಳವಾಗಿ ಕೆಲವೊಂದು ನಾನು ವಿಚಾರಗಳನ್ನು ತಗೊಂಡಾಗಿ ನೋಡ್ತೀನಿ, ಕೆಲವೊಂದು ವಿಚಾರಗಳು ನಿಮ್ಮಲ್ಲಿ ಮುಕ್ತವಾಗಿಟ್ಕೊಳ್ಳಿ. Don't transferate anybody to anyone, be careful. ಕುಂಭ ಅಂದರೆ ಮಕರ ರಾಶಿಯಲ್ಲಿ ಏನಾಗ್ತದೆ, ಶತ್ರುಗಳು ಹೇಗೆ ಉತ್ಪತ್ತಿ ಆಗ್ತಕ್ಕಂಥದ್ದು ಇನ್ನೊಂದು ವಿಚಾರಗಳನ್ನು ನಾನು ತಿಳಿಸ್ತೀನಿ. ಖಂಡಿತ ನೀವು ನಿಮಗೆ ಯಾರೇ ಆದಂಥ ವಿಚಾರಗಳನ್ನು ಹೇಳಿದಾಗಲೂ don't transfer it. ಹಾಗೆ ಇನ್ನೊಬ್ಬ ವ್ಯಕ್ತಿಗಳನ್ನು ನೀವು ಡಿಮೋಟ್ ಮಾಡಬೇಡಿ. ಅಂದರೆ ಅವು ಬೇರೆಯವರೊಟ್ಟಿಗೆ ಈ ಥರ ಈ ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳೋದು ಕೂಡ ಅದು ಆ ವಿಚಾರಗಳು ಆ ನಿಮ್ಮ ಇನ್ನೊಂದು ವ್ಯಕ್ತಿಗೆ ಗೊತ್ತಾದಾಗ ನಿಮ್ಮಲ್ಲಿ ಶತ್ರು ಅವರು ನಿಮ್ಮ ದ್ವೇಷ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ಮಾತು ಬಹಳ ಮುಖ್ಯ. ಅದಕ್ಕೆ ನೋಡಿ, ತೃತೀಯ ಭಾವ is the ಮಾತಿನ ಸ್ಥಾನ, ಕಮ್ಯುನಿಕೇಷನ್ ಸ್ಥಾನ. Don't communicate any one ಅಂದರೆ ಪ್ರತಿಯೊಂದು ವಿಚಾರಗಳನ್ನು don't communicate ಮಾಡಬೇಡಿ. ಇದು ಏನಕ್ಕೆ ಗೊತ್ತಾ, ಶತ್ರುಗಳನ್ನು ಜಲಸುತ್ಪತ್ತಿ ಮಾಡ್ತಕ್ಕಂಥದ್ದು ಇರ್ತದೆ. ನಾನು ಯಾಕಪ್ಪ ಇಷ್ಟೊಂದು ರೂಢಾಗಿ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮಲ್ಲಿರ್ತಕ್ಕಂಥ ನ್ಯೂನ್ಯತೆಗಳು ಈ ಸಮಸ್ಯೆಗಳನ್ನು ನಿರ್ಮಾಣ ಮಾಡಿ ಯಾಕೆ ಸಮಸ್ಯೆಗಳನ್ನು ಮಾಡ್ಕೊಳ್ತೀರಿ? ಸುಖ ಜೀವನ ಬೇಕಲ್ವಾ? ಯಾಕೆ ಬೇಡ? 200% ಬೇಕು ನಮಗೆ ಸುಖ ಜೀವನ. ಇಲ್ಲದಿದ್ದರೆ we can lose everything. ಅದರಿಂದ ಕಷ್ಟಗಳು ಬರುತ್ತೆ, ನಷ್ಟಗಳನ್ನು ಅನುಭವಿಸ್ತೀರಿ, ಹೌದಲ್ವಾ? ಅದಕ್ಕೋಸ್ಕರ ನಮ್ಮ ಪರಾಶರರು ಸರಿಯಾದಂಥ ಮಾಹಿತಿಗಳನ್ನು ಕೊಟ್ಟರು. ನಿಮಗೆ ಇವರು ಈ ಥರ ಆಗ್ತದೆ, ಸೊ ಇವರು ಶತ್ರು, ಈ ಥರದಿಂದ ಶತ್ರುಗಳ ಭಾವಗಳು ಉತ್ಪತ್ತಿ ಆಗ್ತದೆ, ಅದರಿಂದ ಕಷ್ಟಗಳು ಬರ್ತದೆ, ಅದರಿಂದ ನಷ್ಟಗಳಾಗ್ತದೆ. ಮಕರ ರಾಶಿ ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, ನೀವು ತಂದೆಯೊಟ್ಟಿಗಿನ ಬಾಂಧವ್ಯವನ್ನು, ಹಿರಿಯರೊಟ್ಟಿಗಿನ ಬಾಂಧವ್ಯವನ್ನು ಸರಿಯಾಗಿ ಉಳ್ಕೊಳ್ಳಿ. ಇಲ್ಲಾಂದರೆ ಕಷ್ಟಗಳು ನಷ್ಟಗಳು ಕಟಾಖಂಡಿತ. ಇದು ಅಷ್ಟೇ ಸತ್ಯ. ನಾನು ಬೇರೆ ವಿಚಾರಕ್ಕೆ ಹೋಗಲ್ಲ. ಇಲ್ಲಿ ಶತ್ರುಗಳು, ನಷ್ಟಗಳು, ಕಷ್ಟಗಳನ್ನು ಮಾತ್ರ ಮಾತಾಡ್ತಾ ಇದ್ದೇನೆ. ಯಾರು ಮಕರ ರಾಶಿಯಲ್ಲಿದ್ದರೋ ನಾನು ಹೇಳ್ದಾಗೆ ಖಂಡಿತವಾಗಿ ಕೆಲವೊಂದು ವಿಚಾರಗಳನ್ನು ಗೌಪ್ಯವಾಗಿಟ್ಕೊಳ್ಳಿ. Don't transparent ಮಾಡ್ತಕ್ಕಂಥದ್ದು ಕಡಿಮೆ ಮಾಡಿ. ಇಲ್ಲಾಂದರೆ ಶತ್ರುಭಾವ, ಸಾಲಭಾವ ಎಲ್ಲ ಕೂಡ, ಆರೋಗ್ಯ ಭಾವ, ಇವೆಲ್ಲ ಸಮಸ್ಯೆಗಳು ಬರ್ತಕ್ಕಂಥದ್ದು ಇರ್ತದೆ. ಅದರಿಂದ ಆರೋಗ್ಯಗಳು ಉತ್ಪತ್ತಿ ಆಗುತ್ತೆ, ಅನಾರೋಗ್ಯ ಬರ್ತದೆ, ಸಾಲದ ಕಿರುಕುಳಗಳಿಗೆ ಸೇರಿಕೊಳ್ತಕ್ಕಂಥದ್ದು ಇರ್ತದೆ, ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದು. ಅಷ್ಟಮ ಸ್ಥಾನ is a very dangerous ಸ್ಥಾನ.
ಅಲ್ಲಿ ಸೂರ್ಯನ ಸ್ಥಾನ ಸಹಿತವಾಗ್ತದೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಹದಗೆಡ್ಕೋಬೋದು, ಸಾಲಗಳಿಂದ ಕಿರುಕುಳಾಗಿ ಅವಮಾನಗಳಾಗ್ಬೋದು. ಇವೆಲ್ಲ ವಿಚಾರಗಳು ಮಕರ ರಾಶಿಯವರಿಗೆ ಈ ಒಂದು ಸ್ವಭಾವತಃ ಬರ್ತದೆ. ನಾನು ನೋಡಿ ಅಲ್ಲಿ 12ರ ಸ್ಥಾನ ಯಾರು? ಗುರು. ಅಲ್ಲಿ ಗುರು ನೋಡಿ ನಷ್ಟಾಧಿಪತಿ ಕೂಡ ಗುರು ಆಗ್ತದೆ ತ್ರಿಕ್ಸ್ಥಾನವನ್ನು ನೋಡಿಕೊಂಡಾಗ. ಆ ಧನಸ್ಥಾನ ನೋಡಿ ಅಲ್ಲಿ ಶತ್ರುಭಾವವನ್ನು ನೋಡ್ಕೊಳ್ಳಿ. ಅದೇ ಬುಧ ಮತ್ತು ಶುಕ್ರ ಶತ್ರುಗಳಾದ್ರಲ್ಲಿ ನಿಮ್ಮ ಜ್ಞಾನ ಸಾಂಕೇತಿಕವಾಗಿ ತೋರಿಸ್ತದೆ, ನಿಮ್ಮ ಮಾತು ಕಮ್ಯುನಿಕೇಷನ್ ಕೂಡ ತೋರಿಸ್ತದೆ. ಅದರಿಂದ ನೋಡಿ ಎಷ್ಟು ನಮ್ಮ ಪರಾಶರರು ಒಂದಕ್ಕೊಂದು ಲಿಂಕ್ ಮಾಡಿಕೊಟ್ರು. ದಡ್ಡ, ಈ ಥರದ ಸ್ವಭಾವದ ನಿನ್ನಲ್ಲಿ ಬೆಳೆಸ್ಕೊಂಡ್ರೆ ನಿನಗೆ ಕಷ್ಟಗಳು ಆಗ್ತದೆ, ಪ್ರಾಪ್ತಿಗೆ ಆಗ್ತಕ್ಕಂಥದ್ದಿರುತ್ತೆ, ಅನ್ನೋನಾಗಿ ಸಮಸ್ಯೆಗಳು ಬರ್ತದೆ. ಅವಾಯ್ಡ್ ಮಾಡ್ಕೋ, ಅವಾಯ್ಡ್ ಮಾಡ್ಕೋ. ಇದು ಬಹಳ ಮೋಸ್ಟ್ ಥಿಂಗ್. ಇದು ನಿಮ್ಮ ಜ್ಞಾನವನ್ನು ವೃದ್ಧಿ ಮಾಡಲಿಕ್ಕೋಸ್ಕರ ಗುರುವಿನ ಯಂತ್ರವನ್ನು ಸ್ಥಾಪನೆಯನ್ನು ಮಾಡಿಕೊಂಡು ಆ ಯಂತ್ರವನ್ನು ಪೂಜಿಸಿ, ಜ್ಞಾನವೃದ್ಧಿ ಆಗುತ್ತೆ, ನಿಮ್ಮಲ್ಲಿ ಸದೃಢವಾಗಿರ್ತಕ್ಕಂಥ ಜ್ಞಾನ ಬರ್ತದೆ. ಅದರಿಂದ ಈ 6ರ ಸ್ಥಾನ, ಈ ಅಷ್ಟಮ ಸ್ಥಾನ, ಈ 12ರ ಸ್ಥಾನದ ಸಮಸ್ಯೆಗಳು ಕಡಿಮೆ ಆಗ್ತದೆ. 6 ಶತ್ರು, ನಷ್ಟ, ಸಾಲ, ರೋಗ, ರಿಪುಣ ಇವೆಲ್ಲವನ್ನು ತೋರಿಸ್ತು. ಅದೇ ಅಷ್ಟಮ ಸ್ಥಾನ ನಿಮಗೆ ಡೇಂಜರಸ್ ಸ್ಥಾನ, ಒಂದಲ್ಲ ಒಂದು ತಾಪತ್ರಯಗಳನ್ನು ತಂದುಕೊಡ್ತಕ್ಕಂಥ ಸ್ಥಾನ. ಪಿತೃರೇ ಶತ್ರುಗಳಾಗಬಹುದು, ಅಥವಾ ನೀವೇ ಪಿತೃಗಳನ್ನು ಶತ್ರುಗಳನ್ನಾಗಿ ಮಾಡಬಹುದು, ಅಥವಾ ಹಿರಿಯರು ಮತ್ತೊಬ್ಬರು ಯಾವುದೇ ಒಂದು ವಿಚಾರಗಳನ್ನು ತಗೊಳ್ಳೋಣ, ಅಲ್ಲಿ ನಿಮಗೆ ಸಮಸ್ಯೆಗಳನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ, ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಬರುತ್ತೆ. 12ರ ಸ್ಥಾನ ಗುರುವಿನ ಸ್ಥಾನ. ಅದಕ್ಕೋಸ್ಕರ ನಮ್ಮ ಪರಾಶರ ಮುನಿಗಳು ಇವೆಲ್ಲವನ್ನು ಸಮಸ್ಯೆಗಳನ್ನು ದೂರ ಮಾಡಲಿಕ್ಕೋಸ್ಕರ ನಮಗೆ ಒಂದು ತಿಳಿ ಹೇಳಿದರು. ಅದನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ ಅಷ್ಟೆ. ನೋಡಿ, ಖಂಡಿತವಾಗಿ ಈ ಥರದ ಸಮಸ್ಯೆಗಳಿದ್ದರೆ ಸಾಧ್ಯವಾದಷ್ಟು ರಾಯರ ಆರಾಧನೆ, ಗುರುವಿನ ಯಂತ್ರಗಳನ್ನು ಸ್ಥಾಪನೆ ಮಾಡಿಕೊಳ್ಳಿ, ಪೂಜೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಆ ಥರದ ಸಮಸ್ಯೆಗಳು, ಜ್ಞಾನ ಎಲ್ಲ ಕೂಡ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಆದಷ್ಟು ಕೂಡ ನಿಮಗೆ ಉತ್ತಮ ಬಾಳ್ವೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.